ಹಾಯ್, ನಮಸ್ತೆ ಫ್ರೆಂಡ್ಸ್. ಈ ದಿನ ಒಂದು ಮಳೆಯಲ್ಲಿ ಒಂದು ವಿಡಿಯೋ. ತುಂಬ ನಿಸರ್ಗ, ಸೂರ್ಯ ಉದಯಿಸಿ ಮತ್ತು ಮುಳುಗುವ ಸಮಯ ನೋಡಿ ಎಷ್ಟು ನೀರು ಈ ಗದ್ದೆಯಲ್ಲಿ. ಈ ಒಂದು ಗದ್ದೆಯಲ್ಲಿ ಸೂರ್ಯ ಅಸ್ತಂಗತ ಆಗುವ ಒಂದು ನೋಟ ತುಂಬ ಮನಮೋಹಕವಾಗಿದೆ. ಒಳ್ಳೆ ಅಸ್ತಂಗತವಾಗುತ್ತಿರುವ ಒಂದು ಸೂರ್ಯನ ಕಿರಣಗಳು ಮತ್ತು ಮಾ ಬೆಳಗ್ಗೆಯ ನಂತರ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯ. ಈ ಒಂದು ನಿಸರ್ಗದ ನಿಯಮದಲ್ಲಿ ಬದಲಾವಣೆ ಹಲವಾರು. ನೋಡಿ, ತುಂತುರು ಹನಿಯ ನಡುವೆ ಒಂದು ಸೂರ್ಯ ಅಸ್ತಂಗತದ ಒಂದು ಸಂದರ್ಭ. ಗುರುತು ಸೂರ್ಯೋದಯ ಸೂರ್ಯೋದಯ ಸೂರ್ಯೋದಯ. ಒಂದು ಈ ಬಣ್ಣ ಬಣ್ಣದ ಚಿತ್ತಾರದ ಸೂರ್ಯನ ಒಂದು ಪ್ರತಿಬಿಂಬದ ನಡುವೆ ಒಂದು ಸೂರ್ಯದ ಉದಯೋನ್ಮುಖ ಬೆಳಿಗ್ಗೆಯಿಂದ ತಲೆ ಹಿಡಿದು ತನಕ ಈ ಒಂದು ಭಾವ ಸನ್ನಿವೇಶವನ್ನು ಒಂದು ವಿಡಿಯೋ ಮುಖಾಂತರ ತಮಗೆ ತಿಳಿಸಲು ಇಚ್ಛಿಸಿರುತ್ತೇನೆ. ನೋಡಿ ಸರ್, ನಿಸರ್ಗದ ಒಂದು ಪ್ರಕೃತಿ ನಡುವೆ ಇರುವಂಥ ಒಂದು ರೋಮಾಂಚನ, ನಿಸರ್ಗದ ನೈಸರ್ಗಿಕವಾದ ಒಂದು ಕ್ರಿಯೆ. ಈ ಒಂದು ಹಳ್ಳಿ ವಾತಾವರಣದ, ನಮ್ಮ ಹಳ್ಳಿಯ ಒಂದು ವಾತಾವರಣದಲ್ಲಿ ಇಂಥ ಕಾಣಸಿಗುವ ಮಹತ್ತರವಾದ ವಿಶೇಷತೆಗಳು ನಿಸರ್ಗದ ಒಂದು ಈ ಸುಂದರ ಪಟ್ಟಿಯಲ್ಲಿ ಮಳೆಯ ನಡುವೆ ಸೂರ್ಯನ ಒಂದು ಅಸ್ತಂಗತ ತುಂಬ ಸೊಗಸಾಗಿ ಈ ಒಂದು ಮೂಡಿ ಬರ್ತಿದೆ. ಒಂದು ಮೋಡ ಕವಿದಿರೋ ವಾತಾವರಣದಲ್ಲಿ ಸೂರ್ಯನಕ್ಕೆ ಎದ್ದೇಳಾಗ್ತಿಲ್ಲ, ಮುಳುಗೋಕ್ಕಾಗ್ತಿಲ್ಲ. ಈ ಒಂದು ಮೋಡ ಸೂರ್ಯನನ್ನು ಕಟ್ಟಿಯಾಗಿದೆ. ಆದರೂ ಮತ್ತೆ ಉದಯಿಸಿ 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 ಜನರಿಗೆ ನಮಗೆಲ್ಲ ಬೆಳಕು ಕೊಡ್ತಿದೆ. ಮತ್ತೆ ಮೋಡ ಕಟ್ಟಿ ಆಗ್ತಿದೆ. ಹಾಗೆ ಒಂದು ನಿಸರ್ಗದ ನಿಯಮದಲ್ಲಿ ಒಂದು ಬದಲಾವಣೆಗಳು ನೋಡ್ತಾ ಹೋದರೆ ರೋಮಾಂಚನಕವಾಗುತ್ತದೆ. ಒಂದು ಒಳ್ಳೆಯ ರೋಮಾಂಚನಕದ ಅನುಭವ ಸೂರ್ಯನ ಒಂದು ಕಿರಣದ ಸನ್ನಿವೇಶದ ಒಂದು ಭಾವ.
ಈ ಸುಂದರ ಬೆಳದಿಂಗಳ ತಂಪಿನ ನೀಗಳದಿ ನಿನ್ನ ನಿನ್ನ ಉದಯ ಮಾತಾಡಿದ ನೋಡಿದೆ ಈ ಸುಂದರ ಈ ಸುಂದರ ಬೆಳದಿಂಗಳ ವಿಸ್ಮಯದ ಲೋಕದಲ್ಲಿ ನಿನ್ನ ನಡುವಿನಲ್ಲಿ ಸ್ನೇಹವೇ ಹಾರಿ ಬಂತು, ನಾಡಿ ತಂತು. ಸುಂದರ ಈ ಸುಂದರ ನಿಸರ್ಗದ ಮಹಿಮೆ. ನೋಡಿ ಫ್ರೆಂಡ್ಸ್, ಈ ಒಂದು ಸೀನ್ ನಿಸರ್ಗದ ಒಂದು ಒಂದು ವಿಡಿಯೋ ತಮಗಾಗಿ ಒಂದು ನೋಡಿ. ವಾಹ್, ಮೋಡ ನೀಲಿಯಾಗಿದೆ, ನಿಸರ್ಗ ನೀಲಿಯಲ್ಲಿ ಮೋಡ, ಮೋಡದಲ್ಲಿ ಸೂರ್ಯನ ಒಂದು ಅಸ್ತಂಗತ, ಒಂದು ಸುಂದರ ರೋಮಾಂಚನಕವಾದ ಅನುಭವ. ನೋಡಿ, ನೀಲಿ ಬಾನಲ್ಲಿ ಸೂರ್ಯ ಬಂದಾಗ ಚಂದ, ಉದಯಿಸಿದ ಆನಂದ. ನೀಲಿ ಬಂದಾಗ ಸೂರ್ಯ ಉದಯಿಸಿದ ಆನಂದ, ಬಂದಾಗ ಚಂದ್ರ. ಈ ಸುಂದರ ಈ ಸುಂದರ ಬೆಳದಿಂಗಳ ನನ್ನ ನಿನ್ನ ನಡುವಿನಲ್ಲಿ. ಒಳ್ಳೆ ನೋಡಿ, ಈಗ ತಾನೇ ಮೋಡ ಮತ್ತೆ ಸೂರ್ಯನನ್ನು ಕಟ್ಟಿ ಹಾಕಿದೆ, ಬಹಳ ಕಟ್ಟಿಯಾಗಿದೆ. ಆದರೂ ಆ ಮೋಡದ ಮರೆಯಲ್ಲಿ ಮತ್ತೆ ಉದ್ಭವ ಆಗ್ತಿದೆ ಸೂರ್ಯ. ಒಂದು ಸಲ ಮೋಡ ಕವಿದ ವಾತಾವರಣ ಇದ್ದರೆ ಅದು ಸೂರ್ಯನ ಮುಳುಗಿಸ್ಲಿಕ್ಕೆ ಪ್ರಯತ್ನ ಮಾಡಿ ಸೂರ್ಯ ಸಹ ತಾನು ಮತ್ತೆ ಮತ್ತೆ ಹುಟ್ಟಿ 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 ಬರೋ ಒಂದು ಸನ್ನಿವೇಶ. ವಾಹ್, ನೋಡಿ, ಸ್ವಲ್ಪ ನೋಡ್ಕೊಂತ ಇರಿ ಹಾಗೆ, ನೀವು ಸ್ಕಿಪ್ ಮಾಡಬೇಡಿ. ನೋಡಿ, ಒಳ್ಳೆಯದು ಸಿಗಲ್ಲ ಇದು ನೇಚರ್ ಎಲ್ಲ, ಆರ್ಟಿಫಿಷಿಯಲ್ ಮಾಡೋಕ್ಕಾಗಲ್ಲ ಇವೆಲ್ಲ. ಸುಂದರ ದಿಕ್ಕುಗಳ ನಡುವೆ.
ಈ ಮರದ ಕೊಂಬೆಯ ನಡುವೆ, ಗುಡ್ಡ ಗವಿಯಲ್ಲಿ ನಡುವೆ, ಒಂದು ಮಳೆಯ ಒಂದು ತುಂತುರು ಹನಿಯಲ್ಲಿ, ಈ ಗದ್ದೆಯ ಒಂದು ಸಂಚಿನ ನಡುವೆ ಈ ಒಂದು ರೋಮಾಂಚನಕವಾದ ಒಂದು ವಿಡಿಯೋ ತಮಗಾಗಿ ಮತ್ತು ನಿಮ್ಮೆಲ್ಲರಿಗಾಗಿ. ಸ್ನೇಹಿತರೆ, ನೋಡಿ ಎಷ್ಟು ಅಚ್ಚುಕಟ್ಟಾಗಿ ನೀಲಿ ಮೋಡದಲ್ಲಿ ಸೂರ್ಯನ ಒಂದು ಉದಯ ಉದಯದ ನಂತರ ಸಾಯ ಸಂಜೆಯ ಸಮಯದಲ್ಲಿ ಒಂದು ಸೂರ್ಯನ ಕಿರಣ, ತನ್ನ ಬೆಳಕು ಹೊಂಬೆಳಕು ಹೇಗೆ ತಾನೇ ಅದು ಮಿಂಚುತ್ತಾ ನಗುತ್ತಾ ಸಾಗುತ್ತಿದೆ. ತುಂಬ ಪರಿಸರದಲ್ಲಿ ನಾವು ತಿಳಿಯಬೇಕಾದ ಹಲವು ವಿಷಯಗಳು ಮತ್ತು ರೋಮಾಂಚನಕಾರಿ ಸಂಗತಿಗಳು. ನಿಸರ್ಗದ ಈ ಮಡಿಲಲ್ಲಿ, ತಾಯಿಯ ಮಡಲಲ್ಲಿ ಒಂದು ಆನಂದದ ಒಂದು ಸನ್ನಿವೇಶ ನಿಮಗಾಗಿ ಒಂದು ವಿಡಿಯೋ ಮಾಡ್ತಾ, ಸೂರ್ಯನ ಒಂದು ಸೆಳೆತ ಮೋಡದ ಮರೆಯಲ್ಲಿ. ಮಾತನು ವಾವ್ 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 ವಾವ್, ಎಂಥ ನೋಟ, ನೋಡುಗರ ಕಣ್ಮನ ಸೆಳೆಯುವ ನೋಟ. ಸೂರ್ಯನ ಒಂದು ಉದಯ ನೋಡಿ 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 ಆನಂದಿಸಿ, ನೋಡಿ ನೋಡಿ ಆನಂದಿಸಿ ಆನಂದಿಸಿ ಒಂದು ಪ್ರಕೃತಿಯ ಸೊಬಗನ್ನು, ಈ ಒಂದು ಪ್ರಕೃತಿಯ ಸೊಬಗನ್ನು ನೋಡಿ ಆನಂದಿಸಿ. ಪ್ರಕೃತಿಯ ಮಡಿಲಲ್ಲಿ ನಾವು ಮತ್ತು ನೀವುಗಳು ಕಲ್ಪನೆಗಷ್ಟೇ ಈ ಒಂದು ನಿಸರ್ಗದ ಒಂದು ಮಡಿಲಲ್ಲಿ ಪ್ರಕೃತಿಯ ದೇವತೆಗಳು ಎಷ್ಟು ಸುಂದರವಾಗಿ ತಮ್ಮ ಕಾರ್ಯ ಕೆಲಸಗಳನ್ನು ಪ್ರತಿನಿತ್ಯ ಮಾಡ್ತಾರೆ ಅನ್ನೋದು ಒಂದು ಈ ಒಂದು ವಿಡಿಯೋ ಮುಖಾಂತರ ತಮಗೆ ಹೆಚ್ಚಿಸುತ್ತೇನೆ. ಆದ ಒಂದು ಬೆಳ್ಳಕ್ಕಿ ಸಹ ಈ ಒಂದು ಮೋಡದ ಮರೆಯಲ್ಲಿ. Thank you friends, thank you. ಹೀಗೆ ನಮ್ಮ ವಿಡಿಯೋ ನೋಡ್ತಾರೆ, ಸಹಕರಿಸಿ, ಸಪೋರ್ಟ್ ಮಾಡಿ, ಶೇರ್ ಮಾಡ್ತಾರೆ, ಲೈಕ್, ಕಾಮೆಂಟ್. ಹೀಗೆ ನಿಮ್ಮ ಶುಭ ಪ್ರೀತಿ ಆಶೀರ್ವಾದ ನಮಗಿರಲಿ. ಧನ್ಯವಾದಗಳು. ಮತ್ತೊಂದು ಸಿಗೋಣ.